ನಮಸ್ತೆ ಬಂಧುಗಳೇ, ನಾವು ಈ ದಿನ ಒಂದು ಮೋದಿಜಿಯವರ ಹೊಸ ಯೋಜನೆಯಾದ ಖಾಸಗಿ ಕಂಪನಿ ಉದ್ಯೋಗಿಗಳಿಗೆ ಹದಿನೈದು ಸಾವಿರ ಆರ್ಥಿಕ ನೆರವು ಇದರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ನೋಡೋಣ. ಇದೇ ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ಈ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಬಂಧುಗಳೇ, ಇದರ ಒಂದು ಯೋಜನೆ ನೋಡಿದಾಗ ಜನಪ್ರಧಾನ ಉದ್ಯೋಗ ಯೋಜನೆ ಖಾಸಗಿ ಉದ್ಯೋಗದಲ್ಲಿನ ಯುವಕರಿಗೆ ಹದಿನೈದು ಸಾವಿರ ಏಕೆ ಮತ್ತು ಹೇಗೆ ಸಂಪೂರ್ಣ ಮಾರ್ಗದರ್ಶನವನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಎರಡು ಸಾವಿರದ ಇಪ್ಪತ್ತೈದರ ಸ್ವಾತಂತ್ರ್ಯ ದಿವಸ ಪ್ರಧಾನಮಂತ್ರಿಗಳಿಂದ ಒಂದು ಮಹತ್ವಪೂರ್ಣ ಉದ್ಯೋಗ ಪ್ರೋತ್ಸಾಹ ಯೋಜನೆಯ ಘೋಷಣೆಯಾಗುತ್ತೆ. ಇದು ದೇಶದಲ್ಲಿನ ರೂಪಾಂತರವಾದ ಉದ್ಯೋಗ ದೃಷ್ಟಿಕೋನಕ್ಕೆ ಮಹತ್ವದ ಹೆಜ್ಜೆಯಾಗಿದ್ದು, ಖಾಸಗಿ ಉದ್ಯೋಗದಲ್ಲಿ ಪ್ರಾರಂಭವಾಗುವ ಯುವಕರು ಹಾಗೂ ಉದ್ಯೋಗದಾತರು ಎರಡೂ ಈ ಯೋಜನೆಯ ಮೂಲಕ ಪೂರಕ ಕ್ರಿಯಾಶೀಲ ನೆರವನ್ನು ಪಡೆಯಲು ಸಿದ್ಧರಾಗಿದ್ದಾರೆ. ಈ ಯೋಜನೆಯ ಅಧಿಕೃತ ಹೆಸರು ಬಂದು ಪ್ರಧಾನಮಂತ್ರಿ ವಿಕಸಿತ ಭಾರತ ರೋಜ್ಗಾರ್ ಯೋಜನೆ P M V B R Y. ರಾಜಧಾನಿ ಮತ್ತು ಕೈಗಾರಿಕಾ ಚಟುವಟಿಕೆಗಳಲ್ಲಿ ಫಾರ್ಮಲ್ ಎಂಪ್ಲಾಯ್ಮೆಂಟ್ ಗಡುವನ್ನು ವಿಸ್ತರಿಸಲು ಈ ಯೋಜನೆ ಒಂದು ಲಕ್ಷ ಕೋಟಿ ಹೂಡಿಕೆಯನ್ನು ಎತ್ತಿಟ್ಟಿದೆ. ಬಂಧುಗಳೇ, ಇದರ ಮುಖ್ಯ ಉದ್ದೇಶ ಬಂದು ಸಾವಿರಾರು ಯುವಕರಿಗೆ ಪ್ರಾರಂಭಿಕ ಆರ್ಥಿಕ ಬೆಂಬಲ. ಅಂದರೆ ಖಾಸಗಿ ಉದ್ಯೋಗದಲ್ಲಿ ಮೊದಲ ಬಾರಿ ಸೇರಿದ ಯುವಕರಿಗೆ ಹದಿನೈದು ಸಾವಿರ ಇ ಪಿ ಎಫ್ ವೇತನ ಶೇಕಡ ಯೋಜನೆಯ ರಚನೆ ಮತ್ತು ಉದ್ಯೋಗದಾತರಿಗೆ ಪ್ರೋತ್ಸಾಹ. ಕೈಗಾರಿಕೆಯಲ್ಲಿ ಮತ್ತು ಮಾರುಕಟ್ಟೆ ತಾಣದಲ್ಲಿ ನಿಖರವಾಗಿ ನಿಲ್ಲುವಷ್ಟು ನವ ಉದ್ಯೋಗಿಗಳನ್ನು ಸೃಷ್ಟಿಸುವ ಬದ್ಧತೆಗೆ ಮೌಲಿಕ ಪ್ರತಿಫಲನ ಹಾಗೂ formalisation and stability. E P F ಒಯಲ್ಲಿ ನೋಂದಾಯಿತ ಉದ್ಯೋಗ, ನಿರಂತರ ಉದ್ಯೋಗ ದ್ವಾರ ಮುಖ್ಯ ತಾಣಗಳಿಗೆ ಅವಕಾಶವನ್ನು ಕಲ್ಪಿಸುವುದು ಹಾಗೂ ಕೌಶಲ್ಯ ಹಾಗೂ ಬ್ಯಾಂಕಿಂಗ್ ವಿಭಾಗದ ಅರಿವು, ಫೈನಾನ್ಸಿಯಲಿ ಲಿಟ್ರಸಿ ಟ್ರೈನಿಂಗ್ ಅನಿವಾರ್ಯ ಮತ್ತು ಇದು ಶಾಶ್ವತ ಆರ್ಥಿಕ ಆಚರಣೆ ಸಾಧಿಸಲು ಅನುಕೂಲವಾಗುತ್ತದೆ. ಈ ಯೋಜನೆಯ ಭಾಗಗಳು ಮತ್ತು ಹೊಣೆಗಾರಿಕೆಗಳನ್ನು ನಾವು ನೋಡೋದಾದರೆ, P M V B R Y ಎರಡು ಮುಖ್ಯ ಘಟಕಗಳ ರೂಪದಲ್ಲಿ ಕೆಲಸ ಮಾಡುತ್ತದೆ. ಅದರಲ್ಲಿ ಒಂದನೇ ಭಾಗ ಬಂದು ಪ್ರಥಮ ಉದ್ಯೋಗಿಗಳಿಗೂ ಹದಿನೈದು ಸಾವಿರ. ಅಂದರೆ ಇದರಲ್ಲಿ ಯಾರು ಅರ್ಹ ಅರ್ಹರು ಅಂದರೆ ಇ ಪಿ ಎಫ್ ಒಯಲ್ಲಿ ನೋಂದಾಯಿತ ಒಂದು ಲಕ್ಷ ತಿಂಗಳ ಇ ಪಿ ಎಫ್ ಮಾಲೀಕತ್ವದ ಮೊದಲ ಉದ್ಯೋಗಿಗಳು. ಮೌಲ್ಯ ಬಂದು ಹದಿನೈದು ಸಾವಿರ ವೇತನ ಬೆಂಬಲ ಎರಡು ಕಂತುಗಳಲ್ಲಿ ನೀಡಲಾಗುತ್ತದೆ, ಆರು ತಿಂಗಳು ಮತ್ತು ಹನ್ನೆರಡು ತಿಂಗಳ ಕೋವಿಡ್ ಅರ್ಹತೆ ಗಳಿಸಿದಂತೆ ಮತ್ತು ಫೈನಾನ್ಸಿಯಲಿ ಲಿಟ್ರಸಿ ಟ್ರೈನಿಂಗ್ ಪೂರ್ಣಗೊಳ್ಳುವ ನಂತರ. Transfer mode D B T ಮೂಲಕ ಇ ಪಿ ಎಫ್ ಒ ಖಾತೆಗೆ ನೇರವಾಗಿ ಜಮಾ. ಹಣವನ್ನು fixed saving instrument F D ಆಗಿ ಸಮರ್ಪಿಸಿ ಉತ್ತಮ ಹಣಕಾಸಿನ ಅಭ್ಯಾಸವನ್ನು ಉತ್ತೇಜಿಸುವುದು ಮತ್ತೊಂದು ವಿಶೇಷ ಗುರುತಾಗಿದೆ.
ನಾವು ಇದರಲ್ಲಿ ಎರಡನೇ ಭಾಗವನ್ನು ನೋಡಿದರೆ ಉದ್ಯೋಗದಾತರಿಗೆ ಮಾಸಿಕ ಪ್ರೋತ್ಸಾಹ ಅಂದರೆ ಇ ಪಿ ಎಫ್ ಒ ಹಾಗೂ ಇ ಪಿ ಎಫ್ ಒ ಯಲ್ಲಿ ಉದ್ಯೋಗಿಗಳೊಂದಿಗೆ ಕಾರ್ಯನಿರ್ವಹಿಸುವ ನೌಕರಿ ಹೂಡಿಕೆದಾರರು. ಪ್ರೋತ್ಸಾಹ ಪ್ರಮಾಣ ಬಂದು ಹತ್ತು ಸಾವಿರ E P F O wage ಎಂಪ್ಲಾಯೀಸ್ಗೆ ಒಂದು ಸಾವಿರ ಎಂಪ್ಲಾಯಿ ಮಂತ್ಗೆ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಎರಡು ಸಾವಿರ ಎಂಪ್ಲಾಯಿ ಮಂತ್ಗೆ, ಹಾಗೆ ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷದ ಏನು ಎಂಪ್ಲಾಯಿಗಳಿದ್ದಾರೆ ಅವರಿಗೆ ಮೂರು ಸಾವಿರ ಪರ್ ಮಂತ್ ನೀಡುವಂಥ ಯೋಜನೆಯಾಗಿದೆ. ಅಗತ್ಯತೆ ಕನಿಷ್ಠ ಆರು ತಿಂಗಳ ಶಾಶ್ವತ ಉದ್ಯೋಗ ನಿರ್ವಹಣೆ ಮತ್ತು ಮೌಲ್ಯವನ್ನು ಮೀರದಂತೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನಲ್ಲಿ ಮೂರು ಮತ್ತು ನಾಲ್ಕು ವರ್ಷ ವರ್ಷಗಳಿಗೂ ಹೆಚ್ಚುವರಿ ಪ್ರೋತ್ಸಾಹಗಳು ಲಭ್ಯವಾಗಿರಬೇಕು. ಈ ಯೋಜನೆಯ ಅವಧಿ ಮತ್ತು ಗುರಿಯನ್ನು ನೋಡಿದಾಗ ಅಗತ್ಯದ ಅವಧಿ ಬಂದು ಬಂಧುಗಳೇ, ಈ ಯೋಜನೆಯ ಅವಧಿ ಮತ್ತು ಗುರಿಯನ್ನು ನೋಡಿದಾಗ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಒಂದರಿಂದ ಜುಲೈ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೇಳರ ತನಕ ಈ ಯೋಜನೆಯ ಅವಧಿ ಇರುತ್ತದೆ. ಹಾಗೆ ಇದರ ಗುರಿ ಬಂದು ಮೂರು ಪಾಯಿಂಟ್ ಐದು ಕೋಟಿ ಹೊಸ ಉದ್ಯೋಗಾವಕಾಶ ಸೃಷ್ಟಿ ಮಾಡುವುದು. ಅದರಲ್ಲಿ ಒಂದು ಪಾಯಿಂಟ್ ಒಂಬತ್ತು ಎರಡು ಕೋಟಿ ಮೊದಲ ಬಾರಿಗೆ ಕೆಲಸಕ್ಕೆ ಸೇರಿಸುವುದು. ಬಜೆಟ್ನಲ್ಲಿ ಒಂದು ಲಕ್ಷ ಕೋಟಿ ಯೋಜನಾ ಭರವಸೆಗಳ ಅಂಗವಾಗಿ ಇದರಲ್ಲಿ ಒಂದು ಲಕ್ಷ ಕೋಟಿಯನ್ನು ಎತ್ತಿಡಲಾಗಿದೆ. ಹಾಗೂ ಅರ್ಜಿ ಸಲ್ಲಿಕೆ ರೀತಿಯನ್ನು ನೋಡಿದಾಗ ನಾವು my scheme dot G O V dot in portal ಅಥವಾ E P F O Ministry of Labour and Employment ವೆಬ್ಸೈಟ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಅರ್ಹತೆಗಳನ್ನು ನಾವು ನೋಡಿದಾಗ first time E P F O registered employee with salary one lakh per month. Employer must hire additional staff as per norms. Training completion ಅಂದರೆ ಫೈನಾನ್ಸಿಯಲಿ ಲಿಟ್ರೇಸಿ ಕೋರ್ಸ್ ಅರ್ಹತೆಯಲ್ಲಿ ಮುಖ್ಯ ಪಾತ್ರವಿದೆ. ಡಿ ಬಿ ಟಿ ಟ್ರಾನ್ಸ್ಫರ್ ಬಂದು ಇದು E P F O salary account ಮೂಲಕ ನಗದು ಆಗಿ ಜಮಾವಾಗುತ್ತದೆ. ಇದರ ಒಂದು ಸಂಕ್ಷಿಪ್ತ ವಿವರವನ್ನು ನೋಡಿದಾಗ ಯೋಜನೆ ಹೆಸರು ಬಂದು P M V B R Y. ಅವಧಿ ಬಂದು ಎರಡು ವರ್ಷ, ಅಂದರೆ ಒಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತೈ ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೇಳರ ತನಕ ಇದರ ಒಂದು ಅವಧಿ ಇರುತ್ತದೆ. ಇದರ ಜವಾಬ್ದಾರಿಗಳು ಬಂದು ಫಸ್ಟ್ ಟೈಮ್ ಎಂಪ್ಲಾಯಿ ಹದಿನೈದು ಸಾವಿರ ಬಂದು, ಎರಡನೆಯದು ಬಂದು ಎಂಪ್ಲಾಯರ್ ಇನ್ಸೆಂಟಿವ್ ಬಂದು ಒಂದು ವರ್ಷದಿಂದ ಮೂರು ಸಾವಿರ ತನಕ ಪರ್ ಮಂತ್ ಇರುತ್ತದೆ. ಇದರ ಗುರಿ ಬಂದು ಮೂರು ಪಾಯಿಂಟ್ ಐದು ಕೋಟಿ ಉದ್ಯೋಗ ಸೃಷ್ಟಿ ಮಾಡುವುದು. ಮೊದಲನೇ ಬಾರಿಗೆ ಒಂದು ಪಾಯಿಂಟ್ ಒಂಬತ್ತು ಎರಡು ಕೋಟಿ ಏನು ಉದ್ಯೋಗದ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಿಸುವುದು. ಹಾಗೂ ಬಂಧುಗಳೇ, ಇದೇ ಥರ ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.